Hi friends, welcome back. So friends, ಇವತ್ತು ಭಾನುವಾರ ಗಂಟೆ ಹನ್ನೊಂದು ಕಾಲಾಗಿದೆ. ಈಗ ವ್ಲಾಗ್ನ ಮಾಡ್ತಾಯಿದ್ದೀನಿ. ಸೊ ಇದು ರೈಟ್ ಟೈಮ್ ಅಂತ. ನನ್ನ ಹಸ್ಬೆಂಡು ನನ್ನ ಮಗಳು ಆಲ್ರೆಡಿ ಮಲಗಿಬಿಟ್ಟಿದ್ದಾರೆ. ಮಲಗಿ ಸುಮಾರು ಒನ್ ಅವರ್ ಹತ್ತತ್ರ ಆಯಿತು. ನಾನು ಇವಾಗ ವೀಡಿಯೋ ಮಾಡೋಣ ಅಂತ ಹೇಳ್ಬಿಟ್ಟು, ಯಾಕೆಂದರೆ ಈ ಟಾಪಿಕ್ಕು ಬಗ್ಗೆ ಮಾತಾಡೋಕ್ಕೆ ಅವರಿಬ್ಬರು ಎದ್ದಿದ್ರೆ ಸ್ವಲ್ಪ ಸರಿ ಹೋಗಲ್ಲ, ಅವ್ರ ಮುಂದೆ ಮಾತಾಡೋಕ್ಕೆ ಆಗೋದಿಲ್ಲ, ಮನ್ಸು ಬಿಚ್ಚಿ ಓಪನ್ ಅಪ್ ಆಗಿ ಮಾತಾಡೋಕ್ಕಾಗಲ್ಲ. ಹಾಗಾಗಿ ಇವಾಗ ನಾನು ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಇವತ್ತು ನಾನು ಮಾಡ್ತಿರೋದು ಒಂದು ಸ್ಪೆಷಲ್ ವಿಡಿಯೋ ಅಂತಲೇ ಹೇಳ್ಬೋದು. ಪಲ್ಲವಿಯವರು ನನ್ನ ಸಬ್ಸ್ಕ್ರೈಬರು ಈ ಕ್ವಶನ್ ಕೇಳಿದ್ರು, ಅಕ್ಕ ನಾವು ಸೆಟಲ್ ಆಗದಿರುವಂಥ ಹುಡುಗನ್ನ ಲವ್ ಮಾಡ್ಬೋದಾ, ಮದುವೆ ಆಗ್ಬೋದಾ ಅನ್ನೋದ್ರ ಬಗ್ಗೆ ನಿಮ್ಮ ಅಭಿಪ್ರಾಯನ ಬ್ಲಾಗಲ್ಲಿ ತಿಳಿಸಿ ಅಂತ. ಸೊ ಫ್ರೆಂಡ್ಸ್, ಈ ವಿ ಈ ವಿಡಿಯೋ ನಾನು ಏನು ಮಾಡ್ತಾಯಿದ್ದೀನಿ, ಜಸ್ಟ್ ನನ್ನ ಅಭಿಪ್ರಾಯ ಮಾತ್ರ, ನನಗೇನು ಅನಿಸುತ್ತೆ ಅದನ್ನು ಮಾತ್ರ ನಾನು ಹೇಳ್ತಾ ಇದ್ದೀನಿ. ಸೊ ಇದರಿಂದ ಯಾರಿಗಾದ್ರೂ ಬೇಜಾರಾದರೆ ದಯವಿಟ್ಟು ಬೇಜಾರು ಮಾಡ್ಕೊಬೇಡಿ. ಸೊ ಫ್ರೆಂಡ್ಸ್, ನನ್ನ ಪ್ರಕಾರ ಏನಂತ ಹೇಳಿದ್ರೆ, ಸೆಟಲ್ ಆಗದಿರುವಂಥ ಹುಡುಗನ ಮದುವೆ ಆಗೋದು, ಲವ್ ಮಾಡೋದು ಅದು ಅಷ್ಟೊಂದು ಒಳ್ಳೇದಲ್ಲ ಅಂತ ಅಂದ್ಕೊತೀನಿ. ಯಾಕೆ ಅಂತ ಹೇಳಿದ್ರೆ, ಸೆಟಲ್ ಆಗದೆ ಇರುವಂಥ ಹುಡುಗರು ಅಂದರೆ ಸಾಮಾನ್ಯ ಟೀನೇಜಲ್ಲಿರುತ್ತೆ. ಟೀನೇಜಲ್ಲಿ ಸಾಮಾನ್ಯವಾಗಿ ಪ್ಯೂರ್ ಲವ್ ಅನ್ನೋದಕ್ಕಿಂತ ಒಂದು ಅಟ್ರಾಕ್ಷನಲ್ಲಿ ಬರುತ್ತೆ. ಈಗ ಒಂದು ಹುಡುಗ, ಓ ಆ ಹುಡುಗ ಚೆನ್ನಾಗಿದ್ದಾನೆ, ಹ್ಯಾಂಡ್ಸಮ್ ಆಗಿದ್ದಾನೆ, ಅವನ ಹತ್ರ ಬೈಕ್ ಎಷ್ಟು ಚೆನ್ನಾಗಿದೆ, ಈ ಥರ ಒಂದು ಅಟ್ರಾಕ್ಷನಿಗೆ ಬೀಳ್ತೀವಿ. ಹುಡುಗಿರು ಅಷ್ಟೇ, ನೋಡೋ ತೆಳ್ಳಗೆ ಬೆಳ್ಳಗಿದ್ದಾಳೆ, ಚೆನ್ನಾಗಿದ್ದಾಳೆ ಅಂತೇಳ್ಬಿಟ್ಟು ಬೀಳೋದುಂಟು. ಬಟ್ ಗುಣನೆಲ್ಲ ನಾವು ತಿಳ್ಕೊಂಡಿರಲ್ಲ, ಅವ್ರ ಮನಸ್ಸು ಹೇಗಿರುತ್ತೆ ಏನು ಅನ್ನೋದನ್ನೆಲ್ಲ ಅರ್ಥ ಮಾಡ್ಕೊಂಡಿರಲ್ಲ. ಒಂದು ಅಟ್ರಾಕ್ಷನಲ್ಲಿ ಆಗೋಂಥ ಲವ್ವು. ಸೊ ಅದನ್ನೇ ನಂಬ್ಕೊಂಬಿಟ್ಟು ಕೆಲವರು ಮುಂದುವರೆದ್ಬಿಡ್ತಾರೆ. ಲವ್ವು ಮದುವೆ ಅನ್ನೋದು ಮಟ್ಟಕ್ಕೆ ಹೋಗ್ತಾರೆ. ಮದುವೆ ಆದಮೇಲೆ ಗೊತ್ತಾಗ್ಬಿಡುತ್ತೆ ಅದು ಕಷ್ಟ ಏನು ಅಂತ ಹೇಳಿದ್ರೆ. ಯಾಕಂದರೆ ಮದುವೆ ಆದಮೇಲೆ ಜೀವನ ಮಾಡಬೇಕಾದ್ರು ಜೀವನ ಮಾಡಬೇಕಂದ್ರೆ ಪ್ರತಿಯೊಂದು ಬೇಕಾಗಿರುತ್ತೆ. ಸೊ ಈ ಹುಡುಗಾಟಿಕೆಯಲ್ಲಿ ಶುರುವಾದ ಲವ್ವಲ್ಲಿ ಜೀವನನ ಯಾವ ರೀತಿ ನಡೆಸ್ಬೇಕು ಅನ್ನೋದೇ ಗೊತ್ತಾಗಿರಲ್ಲ ಕೆಲವರಿಗೆ. ಇದರಿಂದ ಸುಮಾರು ಗಲಾಟೆಗಳು, ಸಂಸಾರ, ಈಗ ಒಂದು ಮದುವೆ ಮಾಡ್ಕೊಂಡ್ಮೇಲೆ ಆ ಲವ್ಗಳು, ಆ ಮದುವೆಗಳು ಫೇಲ್ಯೂರ್ ಆಗೋದೇ ಜಾಸ್ತಿ ಸಕ್ಸಸ್ ಆಗೋದಕ್ಕಿಂತ. ಹಾಗಾಗಿ ಸೆಟಲ್ ಆಗದಿರುವಂಥ ಹುಡುಗರನ್ನ ಮದುವೆ ಮಾಡ್ಕೋಬೇಕಾದ್ರೆ ಸ್ವಲ್ಪ ಯೋಚನೆ ಮಾಡಬೇಕು. ಅದರಲ್ಲೂ ಈ ಲವ್ ಮ್ಯಾರೇಜ್ ಮಾಡ್ಕೋಬೇಕಾದ್ರೆ ಸ್ವಲ್ಪ ತುಂಬಾ ಯೋಚನೆ ಮಾಡಬೇಕು. ಯಾಕಂದರೆ ಲವ್ ಮಾಡಬೇಕಾದ್ರೆ ಪೇರೆಂಟ್ಸ್ ಎಲ್ಲ ಈಗ ಬಿಟ್ಟು ಬರ್ತೀನಿ, ನೀನು ಬಿಟ್ಟು ಬಂದುಬಿಡು, ನಾನು ಬಿಟ್ಟು ಬಂದುಬಿಡ್ತೀನಿ, ನಾವಿಬ್ಬರೇ ಹೋಗಿ ಎಲ್ಲಾದರೂ ದೂರ ಹೋಗಿ ಜೀವನ ಮಾಡ್ಕೊಂಡು ಇದ್ಬಿಡೋಣ. ಸೊ ಫ್ರೆಂಡ್ಸ್, ಎಲ್ಲಾದರೂ ಹೋಗ್ಬಿಟ್ಟು ಜೀವನ ಮಾಡಿಕೊಂಡು ಇದ್ಬಿಡ್ತೀವಿ ಅಂದರೆ ಎಲ್ಲದು ಈಸಿ ಅಲ್ಲ ಫ್ರೆಂಡ್ಸ್. ಪ್ರತಿಯೊಂದು ಬೇಕು, ಜೀವನ ಮಾಡಿದ ಮೇಲೆ ಪ್ರತಿಯೊಂದು ಬೇಕು. ಅದರಲ್ಲಿ ಏನಾದ್ರು ಮದುವೆ ಮಾಡಿಕೊಂಡು ಚಿಕ್ಕ ವಯಸ್ಸಿಗೆ ಮಕ್ಕಳು ಅಂತೆಲ್ಲ ಆಗ್ಬಿಡ್ತು ಅಂದರೆ ಜೀವನ ಇನ್ನೂ ತುಂಬ ಕಷ್ಟ ಆಗ್ತಾ ಹೋಗುತ್ತೆ. ಆವಾಗ ನಾವು ಯೋಚನೆ ಮಾಡ್ತೀವಿ, ಸೊ ನಾನು ಎಂಥ ತಪ್ಪು ಮಾಡಿಬಿಟ್ಟೆ, ನಾನು ಓದೋ ಟೈಮಲ್ಲಿ ಸರಿಯಾಗಿ ಓದಲಿಲ್ಲ, ಈ ಥರ ನನ್ನ ಜೀವನನ ಹಾಳು ಮಾಡ್ಕೊಬಿಟ್ಟೆ, ನೋಡು ನನ್ನ ಏಜಿನವರು, ನನ್ನ ಫ್ರೆಂಡ್ಸ್ ನೋಡು ಅವ್ರು ಹೆಂಗಿದ್ದಾರೆ, ಅವ್ರು ಹೆಂಗೆ ಸೆಟ್ಲಾಗಿದ್ದಾರೆ, ಒಳ್ಳೆ ಅವ್ರ ಮಕ್ಕಳನ್ನ ಒಳ್ಳೆ ಸ್ಕೂಲಲ್ಲಿ ಓದಿಸ್ತಾ ಇದ್ದಾರೆ, ನಮ್ಮ ಪರಿಸ್ಥಿತಿ ನಮ್ಗೆ ಊಟಕ್ಕೆ ಕಷ್ಟ, ಬಟ್ಟೆ ಕಷ್ಟ, ಈ ಥರ ನನ್ನ ಜೀವನ ಹಾಳು ಮಾಡ್ಕೊ, ಈ ಥರ ಫೀಲ್ ಆಗೋದಕ್ಕಿಂತ ಮುಂಚೆ ಜೀವನದಲ್ಲಿ ಒಂದು ತಪ್ಪು ಹೆಜ್ಜೆ ಇಡಬೇಕಾದ್ರೆ ಅದ್ರ ಬಗ್ಗೆ ನೂರು ಸತಿ ಯೋಚನೆ ಮಾಡಬೇಕು. ಫ್ರೆಂಡ್ಸ್, ನಾವು ಒಂದು ಸ್ಟೆಪ್ ಇಡ್ತಾ ಇದ್ದೀವಿ ಅಂದರೆ ಅಲ್ಲಿ ಕಲ್ಲು ಮುಳ್ಳಿದೆಯಾ, ಅಡ್ಡದಾರಿ ಇದೆಯಾ, ಪ್ರತಿಯೊಂದನ್ನು ನಾವು ನೋಡಿ ಇಡಬೇಕು. ಅಲ್ಲಿ ಕಲ್ಲು ಮುಳ್ಳಿರೋ ಜಾಗದಲ್ಲಿ ಇಲ್ಲಪ್ಪ ನಾನು ಇಡ್ತೀನಿ, ನಾನು ಅದೇ ಜಾಗದಲ್ಲಿ ಕಾಲು ಇಡ್ತೀನಿ ಅಂತ ಹೇಳಿದ್ರೆ ಅದು ಚುಚ್ಕೊಂಡು ನಾಳೆ ದಿನ ನಮ್ಮ ಕಾಲು ಸೆಪ್ಟಿಕ್ಕಾಗಿ ನಾವೇ ನೋವು ಅನುಭವಿಸ್ಬೇಕಾಗುತ್ತೆ. ಅದನ್ನ ಮಾಯಿಸ್ಕೋಬೇಕಾದ್ರೆ ಕಷ್ಟ ಆಗುತ್ತೆ. ಆ ಮಾಯಿಸ್ಕೋಬೇಕಾದ್ರೆ ಕಷ್ಟ ಆಗಬಾರ್ದು ಅಂತ ಹೇಳಿದ್ರೆ ಸೊ ಪ್ರತಿಯೊಂದೂ ಅಷ್ಟೇ ಒಂದು ಹೆಜ್ಜೆ ಇಡಬೇಕಾದ್ರೆ ಯೋಚನೆ ಮಾಡಬೇಕು. ನನ್ನ ಪ್ರಕಾರ ತಾಯಿ ತಂದೆ ಏನು ನಮಗೆ ದಾರಿ ಮಾರ್ಗ ತೋರಿಸ್ತಾರೆ ಅದ್ರ ಪ್ರಕಾರ ನಡೆಯೋದು ಒಳ್ಳೆಯದು. ಯಾಕೆಂದರೆ ಪೇರೆಂಟ್ಸ್ ಅಂತೂ ನಮ್ಮನ್ನ ಕೈ ಬಿಡಲ್ಲ. ನಮ್ಮನ್ನ ಒಳ್ಳೆ ಸೆಟಲ್ ಆಗಿರೋರಿಗೆ ನಮ್ಮನ್ನು ನಮ್ಮ ಜೀವನನ ಸರಿ ಮಾಡಿಕೊಡ್ತಾರೆ. ಅಂದರೆ ಸೆಟಲ್ ಆಗಿರೋರಿಗೆ ಮದುವೆ ಮಾಡಿಕೊಟ್ಟು ಇರೋರ್ಗಂತೂ ಕೊಡ್ತಾರೆ. ಅಂದರೆ ಒಂದು ಮನೆ ಇರೋನು, ಒಂದು ಕೈಯಲ್ಲಿ ಒಂದು ಕೆಲಸ ಇರೋನಿಗೆ ಅಂಥವ್ರು ನೋಡೇ ಕೊಡ್ತಾರೆ ಹೊರತು ಸೊ ಅವನೇನು ಕೆಲಸ ಮಾಡಲ್ಲ, ಅವನು ತಿರ್ಕೊಂಡಿರ್ತಾನೆ, ತಾಯಿ ತಂದೆ ದುಡ್ಡಲ್ಲೇ ಇದು ಮಾಡ್ತಾಯಿರ್ತಾನೆ ಅಂದರೆ ಕೊಡಬೇಕಾದ್ರೆ ಹೆಣ್ಮಕ್ಳನ್ನ ಕೊಟ್ಟು ಮದುವೆ ಮಾಡ್ಬೇಕಾದ್ರೆ ಯೋಚನೆ ಮಾಡ್ತಾರೆ. ಯಾಕೆಂದರೆ ನಾಳೆ ದಿನ ನಮ್ಮ ಮಕ್ಕಳು ಭವಿಷ್ಯ ಹಾಳಾಗ್ಬೋದು, ಕಷ್ಟ ಅನುಭವಿಸ್ಬೋದು ಅನ್ನೋದನ್ನೆಲ್ಲ ಯೋಚನೆ ಮಾಡ್ತಾಯಿರ್ತಾರೆ. ಸೊ ಹಾಗಾಗಿ ಅಕಸ್ಮಾತ್ ಏನಾದರೂ ಜೀವನದಲ್ಲಿ ನಾವು ಹಂಗಂತೇಳಿ ಲವ್ ಮ್ಯಾರೇಜ್ ಎಲ್ಲ ಫೇಲ್ಯೂರ್ ಆಗುತ್ತೆ, ಅರೇಂಜ್ ಮ್ಯಾರೇಜ್ ಎಲ್ಲ ಸಕ್ಸಸ್ ಆಗುತ್ತೆ ಅಂತ ಹೇಳಲ್ಲ. ಅರೇಂಜ್ ಮ್ಯಾರೇಜಲ್ಲೂ ತುಂಬ ಫೇಲ್ಯೂರ್ಸ್ ಆಗುತ್ತೆ. ಬಟ್ ಫೇಲ್ಯೂರ್ಸ್ ಆದರೂ ನಾವೇನಾದರೂ ಕೆಳಗಡೆ ಬಿದ್ದಾಗ ನಮ್ಮ ಕೈ ಹಿಡ್ದು ಎತ್ತಕ್ಕೆ ನಮ್ಮ ತಾಯಿ ತಂದೆ ಇರ್ತಾರೆ. ಬಟ್ ಲವ್ ಮ್ಯಾರೇಜಲ್ಲಿ ಆ ರೀತಿ ಆಗಲ್ಲ. ನೀವು ಏನಾದರೂ ಅಪ್ಪಿತಪ್ಪಿ ಎಲ್ಲರನ್ನೂ ವಿರೋಧ ಮಾಡ್ಕೊಂಡು ನೀವು ಲವ್ ಮ್ಯಾರೇಜ್ ಮಾಡ್ಕೊಂಡ್ರಿ ಅಂದರೆ ನಾಳೆ ದಿನ ನೀವು ಬಿದ್ದಾಗ ನಿಮ್ಮ ಕೈ ಹಿಡ್ದು ಎತ್ತಕ್ಕೂ ಕೂಡ ಕೆಲವು ಸಮ್ ಟೈಮ್ಸ್ ಇರಲ್ಲ. ಸೊ ಎಲ್ಲದನ್ನೂ ಕ್ಷಮಿಸ್ಬಿಟ್ಟು ಅಯ್ಯೋ ನಮ್ಮ ಮಕ್ಕಳಲ್ವಾ, ಮುಂದೆ ತಿದ್ದಿ ನಾವು ಅವ್ರನ್ನ ದಾರಿ ತೋರ್ಸೋಣ ಅನ್ನೋ ಪೇರೆಂಟ್ಸು ಕೆಲವರು ಇರ್ತಾರೆ. ಅದಕ್ಕಿಂತ ಇವರು ಇವ್ರು ಮಾಡಿದ ದೊಡ್ಡ ತಪ್ಪು, ಇವಳನ್ನ ಕಂಪ್ಲೀಟಾಗಿ ಇಗ್ನೋರ್ ಮಾಡಿಬಿಡಬೇಕು, ಇವಳನ್ನ ಸೇರಿಸಲೇಬಾರ್ದು, ಅವಳು ಅನುಭವಿಸಿದ ಅನುಭವಿಸ್ಲಿ ಅಂತ ಬಿಡೋರು ಇರ್ತಾರೆ. ಯಾಕಂದರೆ ತಾಯಿ ತಂದೆಗೆ ಅಷ್ಟೊಂದು ನೋವು ಕೊಟ್ಟಿರ್ತೀವಿ ನಾವು. ಹಾಗಾಗಿ ನಾನು ಹೇಳೋದು ಫ್ರೆಂಡ್ಸ್, ಇದನ್ನೆಲ್ಲ ನಾವೇನು ಸೆಟಲ್ ಆಗದಿರುವಂಥ ಹುಡುಗ ಆಗಿರಲಿ, ನಾವು ಲವ್ ಮ್ಯಾರೇಜ್, ನನ್ನ ಪ್ರಕಾರ ಈ ಲವ್ ಮ್ಯಾರೇಜ್ ಅನ್ನೋದಕ್ಕೆ ನಾನು ಅಪೋಸ್ ಮಾಡ್ತೀನಿ. ಯಾಕೆ ಅಂತ ಹೇಳಿದ್ರೆ ವಯಸ್ಸಲ್ದ ವಯಸ್ಸಿಗೆ ಲವ್ ಮಾಡಿಕೊಂಡು ವಯಸ್ಸಲ್ದ ವಯಸ್ಸಿಗೆ ಮದುವೆ ಮಾಡಿಕೊಂಡು ಅನುಭವಿಸೋದಕ್ಕಿಂತ ಸುಮ್ಮನೆ ಇರೋದು ಒಳ್ಳೆಯದು. ಅಕಸ್ಮಾತ್ ನೀವು ಪ್ಯೂರಾಗಿ ಅವ್ರನ್ನ ಹಾರ್ಟ್ಲಿ ಲವ್ ಮಾಡ್ತಿದ್ದೀವಿ ಅಂದರೆ ಜೀವನದಲ್ಲಿ ಇಬ್ಬರೂ ಕೂಡ ಹುಡುಗ ಹುಡುಗಿ ಸೆಟ್ಲಾಗೋ ತನಕ ಕಾಯ್ದು ಮದುವೆ ಆಗಿ. ಸೊ ಓದೋ ಟೈಮಿಗೆ ಕರೆಕ್ಟಾಗಿ ಓದಿ, ಜೀವನ ಕರೆಕ್ಟಾಗಿ ನೀವು ರೂಪಿಸ್ಕೊಳ್ಳೋ ಟೈಮಿಗೆ ರೂಪಿಸ್ಕೊಂಡು, ಕೈಯಲ್ಲಿ ಕೆಲಸ ಮಾಡೋ ಟೈಮಿಗೆ ಕರೆಕ್ಟಾಗಿ ಕೆಲಸ ಮಾಡಿ, ಮದುವೆ ಆಗೋ ಟೈಮಿಗೆ ಕರೆಕ್ಟಾಗಿ ಮದುವೆ ಆದರೆ ಎಲ್ಲದೂ ಕೂಡ ಸರಿ ಹೋಗುತ್ತೆ ಅನ್ನೋದು ನನ್ನ ಅಭಿಪ್ರಾಯ. ಸೊ ಯಾರಿಗಾದರೂ ಹರ್ಟ್ ಆಗಿದ್ರೆ ಸಾರಿ, ಜಸ್ಟ್ ನನ್ನ ಅಭಿಪ್ರಾಯ. ನಾನು ಯಾವತ್ತೂ ಅಷ್ಟೇ ನಾನು ಲವ್ ಮ್ಯಾರೇಜಿಗೆ ಅಷ್ಟೊಂದು ಸಪೋರ್ಟ್ ಮಾಡಲ್ಲ. ಯಾಕೆ ಅಂತ ಹೇಳಿದ್ರೆ ಫ್ರೆಂಡ್ಸ್, ನಾನು ಲವ್ ಮಾಡಿದ್ದು ಒಂದು ಮದುವೆ ಮಾಡ್ಕೊಂಡಿದ್ದು ಕಡಿಮೆ, ತುಂಬ ಸಣ್ಣ ವಯಸ್ಸಲ್ಲಿ ಮದುವೆ ಮಾಡ್ಕೊಂಡಿದ್ದು. ಇನ್ನೇನು ನಂದು ಸಿಕ್ಸ್ಟೀನ್ ಎಲ್ಲ ಕಂಪ್ಲೀಟಾಗಿ ಸೆವೆಂಟೀನು, ಇನ್ನೇನು ಸೆವೆಂಟೀನ್ ಇಯರ್ಸ್ ಕಂಪ್ಲೀಟ್ ಆಗ್ತಾ ಬರುತ್ತೆ, ಇನ್ನೇನು ಹದಿನೇಳು ವರ್ಷ ಆಗ್ತಾ ಬಂತು ನನ್ನ ಮದುವೆ ಆಗಿ. ಸೊ ಹದಿನೇಳು ವರ್ಷದಲ್ಲಿ ಫ್ರೆಂಡ್ಸ್ ವಯಸ್ಸಿಗೆ ಮೀರಿದಂಥ ಪ್ರಾಬ್ಲಮ್ಸ್ಗಳು, ಕಷ್ಟಗಳನ್ನೆಲ್ಲ ಅನುಭವಿಸಿ ಈಗೇನೋ ಒಂದು ತಕ್ಕ ಮಟ್ಟಿಗಿದ್ದೀವಿ. ಸೊ ಸೆಟಲ್ ಆಗದಿರುವಂಥ ಹುಡುಗರನ್ನ ಮದುವೆ ಆದರೆ ಏನೆಲ್ಲ ಆಗುತ್ತೆ ಅಂತ ನಾವೆಲ್ಲ ಅನುಭವಿಸಿದ್ದೀವಿ. ಬಟ್ ಏನಂದರೆ ನನ್ನ ಕೇಸಲ್ಲಿ ಏನು ಅಂತ ಹೇಳಿದ್ರೆ, ನಮಗೆ ನನ್ನ ಪ್ರಕಾರ ನನ್ನ ಹಸ್ಬೆಂಡು ಒಳ್ಳೆಯವರು ಇದ್ದಾರೆ ಇರೋದ್ರಿಂದ ಎಂಥ ಕಷ್ಟ ಬಂದ್ರೂ ನಮಗೆ ನಿಭಾಯಿಸೋದೇನು ಕಷ್ಟ ಆಗಲಿಲ್ಲ. ಆಟ್ಲಿ ಒಳ್ಳೆಯವ್ರು ಇರಬೇಕು, ನಮ್ಮ ಸೆಲೆಕ್ಟ್ ಮಾಡ್ಕೊಳ್ಳೋಂಥ ಹುಡುಗನೂ ಕೂಡ ಒಳ್ಳೆಯವರಾಗಿರಬೇಕು, ಗುಣವಂತರಾಗಿದ್ದರೆ ಮಾತ್ರ ನಮ್ಮ ಜೀವನನೂ ಚೆನ್ನಾಗಾಗೋಕ್ಕೆ ಸಾಧ್ಯ. ಬರೀ ಗುಣವಂತ ಬರೀ ಗುಣನೇ ಇದ್ರೂ ಅಲ್ಲ, ಅದ್ರ ಜೊತೆಗೆ ಹಣನೂ ಕೂಡ ಇರಬೇಕು. ಈ ಕಾಲ ನಡೆಸ್ಬೇಕು, ನಮ್ಮ ಮಕ್ಳಿಗೆ ನಾವು ಸುಧಾರಣೆ ಮಾಡಬೇಕು, ನಾವು ಜೀವನದಲ್ಲಿ ಸ್ಟ್ಯಾಂಡಪ್ ಆಗಿ ನಿಂತ್ಕೋಬೇಕು ಅಂದರೆ ಗುಣದ ಜೊತೆಗೆ ಹಣನೂ ಇರಬೇಕಲ್ವ ಫ್ರೆಂಡ್ಸ್. ಹಾಗಾಗಿ ತುಂಬ ಶ್ರೀಮಂತರನ್ನೇ ಮದುವೆ ಮಾಡ್ಕೊಳ್ಳಿ, ತುಂಬ ಇದನ್ನೇ ಮದುವೆ ಮಾಡ್ಕೊಳ್ಳಿ, ದೊಡ್ಡ ದೊಡ್ಡ ಶ್ರೀಮಂತರ ಮಕ್ಕಳನ್ನೇ ಲವ್ ಮಾಡಿಕೊಂಡು ಅವ್ರನ್ನೇ ಮದುವೆ ಮಾಡ್ಕೋಬೇಕು ಅಂತ ಅಂತ ಡೆಫಿನೆಟ್ಲಿ ನಾನು ಹೇಳ್ತಾ ಇಲ್ಲ. ಒಂದು ಗಾರೆ ಕೆಲಸ ಮಾಡಲಿ, ಒಂದು ಕೂಲಿ ಕೆಲಸ ಮಾಡಲಿ, ಒಂದು ಮೂಟೆ ಹೊರ್ಲಿ, ಹೆಂಡ್ತಿ ಮಕ್ಕಳನ್ನ ಚೆನ್ನಾಗಿ ದುಡ್ದು ಸಾಕ್ತಾರ, ಇವ್ರು ನಮ್ಮನ್ನು ನೋಡ್ಕೊತಾರ ಅನ್ನೋ ನಂಬಿಕೆ ಬಂದ ಮೇಲೆ ಮಾತ್ರ ನೀವು ಮುಂದುವರಿಬೇಕು ಹೊರತು ಅದು ಬಿಟ್ಬಿಟ್ಟು ನೀವು ಒಂದು ಅಟ್ರ್ಯಾಕ್ಷನ್ಗೆ ನೀವು ನೋಡಿಕೊಂಡು ಬಲಿಯಾಗ್ಬಿಟ್ಟು, ಬಲಿಯಾದಂಗೆ ಅದು ಒಂದು ಅಟ್ರ್ಯಾಕ್ಷನ್ಗೆ ನಿಮ್ಗೆ ಗೊತ್ತಾಗ್ದೇ ಮುಂದುವರೆದ್ಬಿಟ್ರೆ ಅದು ಬಲಿಯಾದಂಗೆ ಲೆಕ್ಕ. ಮುಂದಕ್ಕೆ ಜೀವನದಲ್ಲಿ ತುಂಬ ನೀವು ಸಹಿಸ್ಕೋಬೇಕಾಗುತ್ತೆ, ತುಂಬ ನೋವುಗಳನ್ನ ಅನುಭವಿಸ್ಬೇಕಾಗುತ್ತೆ, ತುಂಬ ಅವಮಾನಗಳನ್ನ ಅನುಭವಿಸ್ಬೇಕಾಗುತ್ತೆ. ಹಾಗಾಗಿ ಇದು ನನ್ನ ಅಭಿಪ್ರಾಯ ಅಷ್ಟೇ. ಸೊ ಇದರಿಂದ ಯಾರಿಗಾದ್ರು ಒಂದಷ್ಟು ಹೆಣ್ಮಕ್ಳಿಗೆ ಹೆಲ್ಪ್ಫುಲ್ ಆಗ್ಬೋದು, ಅರ್ಥ ಮಾಡ್ಕೊಳ್ಳೋರಿಗೆ ಅರ್ಥ ಮಾಡಿಕೊಂಡು ಬದುಕ್ಬೋದು. ಸೊ ನಿಮಗೆ ಬಿಟ್ಟಿದ್ದು. ಆದರೆ ಜೀವನದಲ್ಲಿ ಒಳ್ಳೆ ರೀತಿಯಾಗಿ ಬದುಕಿ, ಒಳ್ಳೆ ದಾರಿ ಮಾರ್ಗದಲ್ಲಿ ಹೋಗಿ, ದೇವ್ರು ಖಂಡಿತ ನಮ್ಮನ್ನು ಕಾಪಾಡ್ತಾನೆ ಅಂತ ನಾನು ಹೇಳ್ತೀನಿ. ತಾಯಿ ತಂದೆಗೆ ಹರ್ಟ್ ಮಾಡಬೇಡಿ, ತಾಯಿ ತಂದೆ ಹೇಳಿದಂಗೆ ಕೇಳಿ ಜೀವನ ರೂಪಿಸ್ಕೊಳ್ಳಿ. ಓದೋ ಟೈಮಿಗೆ ಓದಿ, ಮದುವೆ ಆಗೋ ಟೈಮಿಗೆ ಕರೆಕ್ಟಾಗಿ ಮದುವೆ ಆಗಿ ಅಂತ ನಾನು ಹೇಳ್ತೀನಿ. ಹಾಗೆ ಫ್ರೆಂಡ್ಸ್, ಹಂಗಾದ್ರೆ ನಾವು ಸೆಟಲ್ ಆಗದಿರುವಂಥವ್ರು, ಹಂಗಾದ್ರೆ ನಾವು ಲವ್ ಮಾಡಬಾರ್ದು, ಹಂಗಾದ್ರೆ ನಾವು ಮದುವೆ ಆಗಬಾರ್ದು ಅಂತ ಹೇಳಲ್ಲ. ಮನುಷ್ಯ ಅಂತ ಹುಟ್ಟಿದ್ಮೇಲೆ ಜೀವನದಲ್ಲಿ ಏನಾದರೂ ಒಂದು ಸಾಧಿಸ್ಬೇಕು, ಮುಂದುವರಿಬೇಕು. ಮುಂದುವರೆದ್ಬಿಟ್ಟು ಸೊ ಯಾವ್ದ್ಯಾವ್ದು ಯಾವ್ಯಾವ ಟೈಮಿಗೆ ಸರಿಯಾಗಿ ಆಗಬೇಕು ಆ ಟೈಮಿಗೆ ಸರಿಯಾಗಬೇಕು. ಸೊ ಫಸ್ಟು ಭವಿಷ್ಯದಲ್ಲಿ ಮುಂದುವರಿಯೋಕ್ಕೆ ಟ್ರೈ ಮಾಡಬೇಕು, ಅದಾದಮೇಲೆ ಮದುವೆ ಇನ್ನೊಂದು ಅಂತ ಯೋಚನೆ ಮಾಡಬೇಕು. ಸೊ ತಾಯಿ ತಂದೆ ಕೊಡಿಸಿರೋ ಗಾಡಿಗಳು ಇಟ್ಕೊಂಡು, ತಾಯಿ ತಂದೆ ಕೊಡಿಸಿರೋ ಬಟ್ಟೆಗಳು ಇಟ್ಕೊಂಡು, ತಾಯಿ ತಂದೆ ತಂದಾಕಿರೋ ಅನ್ನದಲ್ಲಿ ಇಟ್ಕೊಂಡು ಸುಮ್ಮನೆ ಟೈಮ್ ಪಾಸಿಗೆ ಕಾಲೇಜು ಸ್ಕೂಲು ಅಂತ ಹೋಗ್ಬಿಟ್ಟು ಅಲ್ಲೋಗಿ ಅವ್ರ ಜೀವನಗಳನ್ನ ಇವ್ರ ಜೀವನಗಳನ್ನ ಹಾಳು ಮಾಡ್ಕೊಂಡಲ್ಲದೆ ಹೆಣ್ಮಕ್ಳು ಜೀವನ ಹಾಳು ಮಾಡಿ ಸೊ ಭವಿಷ್ಯದಲ್ಲಿ ಎಲ್ಲದನ್ನು ಹಾಳು ಮಾಡ್ಕೊಳ್ಳೋದ್ಕಿಂತ ಓದೋ ಟೈಮಿಗೆ ಓದಿ, ಮದುವೆ ಆಗೋ ಟೈಮಿಗೆ ಮದುವೆ ಮಾಡಿಕೊಂಡು ಖುಷಿಯಾಗಿರೋ ಟೈಮಲ್ಲಿ ಖುಷಿಯಾಗಿರಿ. ಆಲ್ the best ಎಲ್ರಿಗೂ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ಸಲ್ಲಿ ತಿಳಿಸಿ. ಹಾಗೆ ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ ಪ್ರಪಂಚದಲ್ಲಿ ಎಷ್ಟು ಮಟ್ಟಕ್ಕೆ ತೊಂದರೆಗಳಾಗ್ತಾಯಿದೆ ಕರೋನಾಯಿಂದ. ಸೊ ಪ್ಲೀಸ್ ಸಾಧ್ಯವಾದಷ್ಟು ಮನೆಯಲ್ಲಿರೋಕ್ಕೆ ಟ್ರೈ ಮಾಡಿ, ಮಾಸ್ಕ್ಗಳನ್ನ ಹಾಕ್ಕೊಳ್ಳಿ, ಡಿಸ್ಟೆನ್ಸ್ ಮೇಂಟೈನ್ ಮಾಡಿ, ಸ್ಯಾನಿಟೈಸ್ ಮಾಡಿ, ನಿಮ್ಮ ಹೆಲ್ತನ್ನ ನೀವು ಕಾಪಾಡ್ಕೊಳ್ಳಿ, ಹುಷಾರಾಗಿರಿ ಅಂತ ಹೇಳ್ತೀನಿ ಫ್ರೆಂಡ್ಸ್. ನಿಜವಾಗ್ಲೂ ಹುಷಾರಾಗಿರಿ. ಸೊ ಮನೆಗೆ ಒಬ್ರನ್ನ ಒಳಗಡೆ ಸೇರಿಸ್ಬೇಕಾದ್ರೂ ಹುಷಾರಾಗಿರಿ, ಆದಷ್ಟು ಎಲ್ಲದರಿಂದ ದೂರ ಇರಿ ಅಂತ ನಾನು ಹೇಳ್ತೀನಿ. ಯಾಕೆ ಅಂತ ಹೇಳಿದ್ರೆ ಈ ಟೈಮಲ್ಲಿ ಹೆಂಗೆ ಕರೋನಾ ಹರಡ್ತಿದೆ ಅಂತ ಗೊತ್ತಿಲ್ಲ. ದಿನದಿಂದ ದಿನಕ್ಕೆ ಕೇಸಸ್ಗಳನ್ನ ನೋಡ್ತಾ ಹೋದರೆ ತುಂಬ ಭಯ ಆಗ್ತದೆ. ಒಂದಿನ ತಂದೆ ಸತ್ತರೆ ಇನ್ನೊಂದಿನ ತಾಯಿ, ಇನ್ನೊಂದಿನ ಅಣ್ಣ, ಇನ್ನೊಂದಿನ ತಮ್ಮ, ಈ ರೀತಿ ಕುಟುಂಬ ಕುಟುಂಬನೇ ಕಳ್ಕೊತಾ ಇದ್ದಾರೆ. ನಿಜವಾಗ್ಲೂ ನೋಡ್ತಾ ಇದ್ದರೆ ತುಂಬ ಭಯನೂ ಆಗ್ತದೆ.
ನಿಜವಾಗ್ಲೂ ತುಂಬ ನೋವು ಕೂಡ ಆಗ್ತಾಯಿದೆ. ಅದರಲ್ಲೂ ಸಾಕಷ್ಟು ಜನ ಸಬ್ಸ್ಕ್ರೈಬರು ನನಗೆ ಬೆಂಗಳೂರಲ್ಲಿದ್ದಾರೆ. ಸೊ ಎಲ್ಲರೂ ಪ್ಲೀಸ್ ಹುಷಾರಾಗಿರಿ ಅಂತ ಕೇಳ್ಕೊತೀನಿ. ನಾನು ಮೊನ್ನೆಯಿಂದನೂ ಅದೇ ಅದನ್ನೇ ಯೋಚನೆ ಮಾಡ್ತಾಯಿದ್ದೆ. ಒಂದಷ್ಟು ಜನ ನನ್ನ ನನ್ನ ಪ್ರೀತಿ ಪಾತ್ರರು ಒಂದಷ್ಟು ಜನ ಇದ್ದಾರೆ. ಹಾಗಾಗಿ ನನ್ನ ಪ್ರೀತಿ ಪಾತ್ರರಿಗೆ ಮಾತ್ರ ಅಂತಲ್ಲ, ಎಲ್ಲರೂ ಕೂಡ ಆರೋಗ್ಯದಿಂದ ಇರಿ, ಸೇಫಾಗಿರಿ ಅಂತ ಕೇಳ್ಕೊತೀನಿ. ಹುಷಾರಾಗಿರಿ, ಸಾಧ್ಯವಾದಷ್ಟು ಹುಷಾರಾಗಿರಿ ಅಂತ ಕೇಳ್ಕೊತ ವ್ಲಾಗ್ನ ಎಂಡ್ ಮಾಡ್ತೀನಿ. Thank you for watching. Bye.